ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಗುಳ್ಳ ಅಂದರೆ ಉಡುಪಿ ಕಡೆ ಮಟ್ಟುಗುಳ್ಳ ಎಂದು ಹೇಳುತ್ತಾರಲ್ಲ, ಅದರ ಮೊಸರು ಗೊಜ್ಜಿ ಹೇಗೆ ಮಾಡುವುದು ಎಂದು ನಿಮಗೆ ತೋರಿಸಿಕೊಡುತ್ತೇನೆ. ಇದು ತುಂಬ ರುಚಿಯಾಗಿರುತ್ತದೆ. ಇದರಲ್ಲಿ ಒಂದು ತಟ್ಟೆ ಊಟ ಮಾಡಬಹುದು. ನೀವು ಇದನ್ನು ಮಾಡಿದ್ದೀರೋ ಇಲ್ಲವೋ ಗೊತ್ತಿಲ್ಲ, ಇದು ತುಂಬ ಚೆನ್ನಾಗಿರುತ್ತದೆ. ಇದನ್ನು ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಹೇಗೆ ಮಾಡುವುದೆಂದು ನಿಮಗೆ ಇವತ್ತು ತೋರಿಸಿಕೊಡುತ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಮಟ್ಟುಗುಳ್ಳ, ಒಂದು ಬಟ್ಟಲು ಮೊಸರು. ಮೊಸರು ಹಾಕಿದಷ್ಟು ಒಳ್ಳೆಯದಿರುತ್ತದೆ, ಆದರೆ ದಪ್ಪವಾಗಿ ಇರಬೇಕು ಮಾಡುವುದು, ತೆಳುವಾಗಿ ಮಾಡಿದರೆ ಚೆನ್ನಾಗಿರುವುದಿಲ್ಲ. ಮತ್ತು ಒಂದು ಎಸಳು ಕರಿಬೇವಿನ ಎಲೆ, 2 ಹಸಿಮೆಣಸಿನಕಾಯಿ, ಕೆಂಪು ಚಮಚದ 1 ಚಮಚ ಉಪ್ಪು, 2-3 ಎಸಳು ಕೊತ್ತಂಬರಿ ಸೊಪ್ಪು ಮತ್ತು ಇಂಗು ಬೇಕಾದಷ್ಟು. ನಾನು MTR ಇಂಗನ್ನು ಉಪಯೋಗ ಮಾಡುತ್ತಿದ್ದೇನೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತದೆ. MTR ಇಂಗು ಪರಿಮಳ ಸಹ ಇರುತ್ತದೆ. ಇಲ್ಲದಿದ್ದರೆ ನೀವು ಬೇರೆ ಇಂಗನ್ನು ಸಹ ಉಪಯೋಗ ಮಾಡಬಹುದು, ತೊಂದರೆ ಇಲ್ಲ. ಈಗ ಮಾಡುವುದು ಹೇಗೆಂದು ತೋರಿಸಿಕೊಡುತ್ತೇನೆ. ಮೊದಲು ಬದನೆಕಾಯಿ, ಇದು ಬದನೆ ಅಲ್ಲ, ಗುಳ್ಳ ಎಂದು ಹೇಳುತ್ತೇವೆ ನಾವು. ಗುಳ್ಳವನ್ನು ಕಟ್ ಮಾಡಿ ಬೇಯಿಸಿಕೊಂಡು ಬರುವ. ಬದನೆಕಾಯಿಯನ್ನು ಅಥವಾ ಗುಳ್ಳವನ್ನು ಕಟ್ ಮಾಡಿ ಈಗ ಕುದಿಯುವ ನೀರಿನಲ್ಲಿ ಹಾಕಿದ್ದೇನೆ ಫ್ರೆಂಡ್ಸ್. 2-3 ಲೋಟ ನೀರನ್ನು ತೆಗೆದುಕೊಳ್ಳಿ. ಗುಳ್ಳ ಚೆನ್ನಾಗಿ ಬೇಯಬೇಕು, ಅದು ಮೆತ್ತಗಾಗಬೇಕು ಬೆಂದು. ಆಗ ಈ ನೀರನ್ನು ನೀವು ಬಳಸಬಾರದು, ಇದನ್ನು ಚೆಲ್ಲಬೇಕು ನೀವು. ಇದಕ್ಕೆ ನೀವು ಬೇಯುವಾಗ ನಾನು ತೆಗೆದಿಟ್ಟುಕೊಂಡ ಉಪ್ಪನ್ನು ಹಾಕಿಬಿಡಿ. ಅದು ಉಪ್ಪು ನಿಮಗೆ ಕಮ್ಮಿಯಾದರೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ. ನೀರಿಗೆ ಹಾಕುವಾಗ ಉಪ್ಪಿನಾಂಶ ನೀರಲ್ಲಿ ಸ್ವಲ್ಪ ಹೋಗಿಬಿಡುತ್ತದೆ. ಹಾಗಾಗಿ ಮತ್ತೆ ಸ್ವಲ್ಪ ನಾನು ತೋರಿಸಿದಷ್ಟೇ ಉಪ್ಪು ಮತ್ತೆ ಹಾಕಬೇಕು. ಇದು ಚೆನ್ನಾಗಿ ಬೇಯಬೇಕು. ಬೆಂದ ನಂತರ ನೀರನ್ನೆಲ್ಲ ಚೆಲ್ಲಿಬಿಡಿ. ಆಗ ಮತ್ತೆ ಏನು ಮಾಡುವುದೆಂದು ತೋರಿಸುತ್ತೇನೆ. ಈಗ ಗುಳ್ಳವನ್ನು ಬೇಯಿಸಿಕೊಂಡು ಬಂದಾಗಿದೆ ಫ್ರೆಂಡ್ಸ್. ಅದರ ನೀರನ್ನೆಲ್ಲ ತೆಗೆದು ಖಾಲಿ ಗುಳ್ಳ ಮಾತ್ರ ಇದೆ. ಈಗ ಇದಕ್ಕೆ ನಾವು ಕೆಂಪು ಚಮಚದಲ್ಲಿ ತೆಗೆದುಕೊಂಡಿದ್ದೇವಲ್ಲ ಉಪ್ಪು, ಅದನ್ನೇ ಇನ್ನೊಂದು ಚಮಚ ಹಾಕಿ ಇದಕ್ಕೆ. ಮತ್ತು ಕೊತ್ತಂಬರಿ ಸೊಪ್ಪು ತೆಗೆದುಕೊಂಡಿದ್ದೇವಲ್ಲ, ಅದನ್ನು ಹಾಕಿ. ಸ್ವಲ್ಪ ಹಿಂಗು ಹಾಕಬೇಕು, ಒಂದು ಕಾಲು ಚಮಚ ಹಾಕಿ. ಕೆಂಪು ಚಮಚದಿಂದ ಕಾಲು ಚಮಚ ಹಿಂಗು ಹಾಕಿ ಇದಕ್ಕೆ. ಮತ್ತು ಮೆಣಸು ಇಟ್ಟುಕೊಂಡಿದ್ದೇವಲ್ಲ, ಹಸಿಮೆಣಸು, ಅದನ್ನು ಸಹ ಕಟ್ ಮಾಡಿ ಹಾಕಿಬಿಡಿ. ಇದೆಲ್ಲ ಹಾಕಿದ ಮೇಲೆ ಇದು ಸರಿಯಾಗಿ ಕಿವುಚಿಕೊಳ್ಳಬೇಕು. ಕಿವುಚಿಕೊಳ್ಳದಿದ್ದರೆ ಚೆನ್ನಾಗಿರುವುದಿಲ್ಲ. ಇಷ್ಟನ್ನು ಹಾಕಿಕೊಂಡು ಒಮ್ಮೆ ಕಿವುಚಿಕೊಳ್ಳಿ. ಮತ್ತೆ ಎಂತ ಮಾಡಬೇಕೆಂದು ಹೇಳಿಕೊಡುತ್ತೇನೆ.
ಇದನ್ನೆಲ್ಲ ಮ್ಯಾಶ್ ಮಾಡಿ ಆಯಿತು ಫ್ರೆಂಡ್ಸ್. ಈಗ ಇಂಗು ಎಲ್ಲ ಹಾಕಿ ಆಗಿದೆ ಇದಕ್ಕೆ. ಇನ್ನು ಒಗ್ಗರಣೆಗೆ ಇಡಬೇಕು. ಸಾಸಿವೆ ಒಗ್ಗರಣೆ ಕೊಡಬೇಕು. ಸಾಸಿವೆ, 2 ಚಮಚ ತೆಂಗಿನೆಣ್ಣೆ ಮತ್ತು ಕರಿಬೇವಿನ ಎಲೆ ಹಾಕಿ ಅದಕ್ಕೆ ಸಹ ಸ್ವಲ್ಪ ಹಿಂಗು ಹಾಕಿಕೊಳ್ಳಿ. ಒಗ್ಗರಣೆ ಕೊಡುವಾಗ ಹಿಂಗು ಹಾಕಿದರೆ ವಾಯು ಕಡಿಮೆಯಾಗುತ್ತದೆ, ಎಸಿಡಿಟಿ ಆಗುವುದಿಲ್ಲ. ಯಾವುದೇ ಸಾಮಾನಿಗೆ ನೀವು ಸ್ವಲ್ಪ ಯಾವುದೇ ಪದಾರ್ಥ ಮಾಡುವಾಗ ಹಿಂಗು ಹಾಕಿ ಸ್ವಲ್ಪ ಹಿಂಗನ್ನು ಉಪಯೋಗ ಮಾಡುವುದನ್ನು ಕಲಿತುಕೊಳ್ಳಿ. ಬೇಳೆಗಂತೂ ಖಂಡಿತ ಹಾಕಬೇಕು. ಬೇಳೆ ಹಾಕಿದಾಗ ಬೇಳೆ ತುಂಬ ವಾಯು, ಅದರಿಂದ ಹಿಂಗು ಹಾಕಲೇಬೇಕು. ಮತ್ತು ಈಗ ತೆಗೆದಿಟ್ಟುಕೊಂಡ ಮೊಸರನ್ನು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ. ಇದು ತುಂಬ ಚೆನ್ನಾಗಿರುತ್ತದೆ ಫ್ರೆಂಡ್ಸ್, ಒಂದು ಸರಿ ಮಾಡಿ ನೋಡಿ, ಮತ್ತು ನೀವು ಯಾವಾಗಲೂ ಮಾಡುತ್ತಾ ಇರುತ್ತೀರಿ. ಇದಕ್ಕೆ ದಪ್ಪ ಮೊಸರು ಆಗಬೇಕು, ತೆಳು ಮಾಡಿಕೊಳ್ಳಬೇಡಿ. ನಿಮಗೆ 2 ಗುಳ್ಳ ಬೇಕಾದರೆ ನಾನು ಈಗ ತೋರಿಸಿದ ಸಾಮಾನುಗಳನ್ನು ಡಬಲ್ ಮಾಡಿಕೊಳ್ಳಿ. ಅದೇ ಸಾಮಗ್ರಿಗಳು, ಅದನ್ನು ಹೆಚ್ಚಾಕಿಕೊಂಡರೆ ಸರಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಎಲ್ಲ ನಿಮಗೆ ಗೊತ್ತಿರುತ್ತದಲ್ಲ, ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಂದು ಅಷ್ಟು ಹಾಕಿಕೊಳ್ಳಿ. ಇದು ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್, ಒಮ್ಮೆ ಮಾಡಿ ನೋಡಿ. ನಮ್ಮ ಉಡುಪಿ ಕಡೆ ತುಂಬ ಜನ ಮಾಡುತ್ತಾರೆ. ನೀವು ಯಾರು ನನ್ನ ವಿಡಿಯೋಗಳನ್ನು ನೋಡುತ್ತೀರಿ, ಮಾಡಿರುವುದಿಲ್ಲವೋ ಅವರೆಲ್ಲ ಮಾಡಿ ನೋಡಿ. ತುಂಬ ಟೇಸ್ಟಾಗಿ ತುಂಬ ರುಚಿಯಾಗಿರುತ್ತದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಡುವ. ಈಗ ಗುಳ್ಳ ಮೊಸರು ಬಜ್ಜಿ ರೆಡಿಯಾಯಿತು ಫ್ರೆಂಡ್ಸ್. ಇದನ್ನು ನೀವು ಮಾಡುತ್ತೀರಿ ಮತ್ತು ಕಡೆಯವರೆಗೆ ನನ್ನ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ ಶೇರ್ ಮಾಡುತ್ತೀರಿ ಎಂದು ತಿಳಿದುಕೊಂಡಿದ್ದೇನೆ. ನಮಸ್ಕಾರ ಫ್ರೆಂಡ್ಸ್. ಇದಕ್ಕೆ ಹುಳಿ ಮೊಸರು ಹಾಕಿಕೊಂಡು ಮ್ಯಾಶ್ ಮಾಡಿದರೆ ಒಳ್ಳೆ ಬರುತ್ತದೆ ಫ್ರೆಂಡ್ಸ್. ಇದಕ್ಕೆ ಚಪ್ಪೆ ಮೊಸರು ಹಾಕಬಾರದು, ಹುಳಿ ಮೊಸರನ್ನೇ ಹಾಕಬೇಕು. ಹುಳಿ ಎಂದರೆ 4-5 ದಿವಸ ಇಟ್ಟ ಹುಳಿ ಮೊಸರಲ್ಲ, ಸ್ವಲ್ಪ ಹುಳಿ ಬಂದಿರುತ್ತದಲ್ಲ ಅದನ್ನು ಹಾಕಿ ತುಂಬ ಚೆನ್ನಾಗಿ ಬರುತ್ತದೆ.